ಹಾಯ್ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳ್ಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ, ಹಾಗೆ ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಏನು ಅಪ್ಡೇಟ್ ಬಂದಿದೆ ಅಂತ ಕಾಯ್ತಾ ಇದ್ದೀರಾ, ಅಪ್ಡೇಟ್ಗೋಸ್ಕರ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ಅಂಥವ್ರಿಗೆ ಈ ವಿಡಿಯೋ. ಇವತ್ತು ಗೃಹ ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡೋಕ್ಕೆ ಬಂದಿದ್ದೀನಿ. ಹಾಗೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Subscribe ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋ ಬನ್ನಿ. ಏನಪ್ಪ ವಿಷಯ ಅಂದರೆ, ಈಗಾಗಲೇ ಜೂನ್ ತಿಂಗಳ ಹಣ ಬರಬೇಕಿತ್ತು, ಜೂ ಜೂನ್ ಆಗಿ ಜುಲೈ ಆದರೂ ಕೂಡ ಜೂನ್ ತಿಂಗಳ ಹಣ ಬಂದಿಲ್ಲ. ಹಾಗೆ ಪೆಂಡಿಂಗ್ ಹಣನೂ ಕೂಡ ಕೆಲವಷ್ಟು ಮಹಿಳೆಯರಿಗೆ ಇನ್ನೂ ಬಂದೇ ಇಲ್ಲ. ಹಾಗೆ ಅದರಿಂದಾಗಿ ಎಲ್ಲರೂ ಬೇಜಾರಾಗಿದ್ದಾರೆ, ಯಾಕೆ ಹಣ ಬರ್ತಾ ಇಲ್ಲ, ಹಾಗಾದರೆ ನಮಗೆ ಹಣ ಬರೋದಿಲ್ವಾ, ಏನು ಕಾರಣ ಅಂತ ನೀವೆಲ್ಲ ತುಂಬ ತಲೆ ಕೆಡಿಸ್ಕೊಂಡಿದ್ದೀರಾ. ಹೌದು, ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ. ಏನಪ್ಪ ಇಲ್ಲಿ ಸರ್ಕಾರದವರು ತಿಳಿಸ್ಕೊಟ್ಟಿರೋದಂದರೆ, ಈಗ ಮೊದಲಿನ ಮೊದಲು ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡಿದಾಗ ಒಂದು ದಿನದಲ್ಲಿ ಲಕ್ಷಾಂತರ ಮಹಿಳೆಯರಿಗೆ ಒಂದು ಐದು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಹಂಗೆ ಎಲ್ಲ ಮಹಿಳೆಯರಿಗೂ ಒಂದು ದಿನಕ್ಕೆ ಹಾಕ್ತಾಯಿದ್ರು. ಆದರೆ ಇಲ್ಲಿ ಗೃಹಲಕ್ಷ್ಮಿ ಹಣನ ಹಾಕ್ತಾ ಇದ್ದಾರೆ, ಹನ್ನೊಂದನೇ ಕಂತಿನ ಹಣನ ಕ್ರೆಡಿಟ್ ಮಾಡ್ತಾ ಇದ್ದಾರೆ, ಹಾಕ್ತಾ ಇದ್ದಾರೆ, ಬಿಡುಗಡೆ ಮಾಡಿದ್ದಾರೆ. ಆದರೂ ಕೂಡ ಇಲ್ಲಿ ಒಂದು ದಿನಕ್ಕೆ ಒಂದು ಲಕ್ಷ ಮಹಿಳೆಯರಿಗೆ ಮಾತ್ರ ಇಲ್ಲಿ ಹಣ ಜಮೆ ಮಾಡಲಾಗಿದೆ. ಯಾಕೆ ಈ ಥರ ಸರ್ಕಾರ ಮಾಡ್ತಾ ಇದೆ, ಏನು ಕಾರಣ ಅಂದರೆ, ಇಲ್ಲಿ ಸರ್ಕಾರದವರೇ ನಿನ್ನೆ ನಾನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಆಗಲಿ ಬಿಡ್ರಿ, ಎರಡು ವರ್ಷ ಆದರೂ ಎರಡು ತಿಂಗಳಾದರೂ ಪರವಾಗಿಲ್ಲ, ಎರಡು ತಿಂಗಳಾದರೂ ನಾವೇನು ಕರೆಕ್ಟಾಗಿ ದುಡ್ಡು ಹಾಕ್ದಾಗ ನಮಗೆ ಹಣ ಬಂದಿದೆ, ನಮ್ಗೆ ಹೆಲ್ಪ್ ಆಗಿದೆ ಅಂತ ಏನು ಯಾರು ಹೇಳಿಲ್ವಲ್ಲ, ಬರ್ತಾ ಇದೆ ದುಡ್ಡು, ನಮಗೇನು ಅವಶ್ಯಕತೆ ಇಲ್ಲ ಅಂತ ತಾನೇ ಹೇಳಿರೋದು, ನಾವು ನಿಧಾನಕ್ಕೆ ಹಾಕ್ತೀವಿ ಬಿಡಿ ಅಂತ ಇಲ್ಲಿ ಕೇರ್ಲೆಸ್ ಆಗಿ ಇಲ್ಲಿ ಆನ್ಸರ್ ಮಾಡಿದ್ದಾರೆ. ಅದರಿಂದಾಗಿ ಹಣ ಖಂಡಿತವಾಗ್ಲೂ ಬರುತ್ತೆ. ರೇಷನ್ ಕಾರ್ಡು ಮತ್ತು ನಿಮ್ದು ಏನಾದ್ರು I T file ಇಲ್ಲ ಅಂದರೆ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ತಾ ಇದ್ದೀರಾ ಅಂತ ಏನಾದ್ರು ಬಂದಿದ್ರೆ ನೀವು ನಿಮ್ಮ ಆದಾಯ ದೃಢೀಕರಣ ಪತ್ರನ ತೊಗೊಂಡೋಗಿ ನಿಮ್ಮ ಹತ್ತಿರದ ಆದ ಮಕ್ಕಳ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕೊಟ್ಟು ನೀವು ಅದನ್ನು ಸರಿ ಮಾಡಿಸ್ಕೋಬೇಕಾಗುತ್ತೆ. ಹಾಗಾದರೆ ಮಾತ್ರ ನಿಮಗೆ ಇಲ್ಲಿ ಹಣ ಬರೋದು. ಆದರೆ ಎಲ್ಲ ಸರಿ ಇದೆ, ನಮ್ಮದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿಲ್ಲ, ನಾವು ಯಾವುದೇ ರೀತಿ I T file ಮಾಡ್ತಾಯಿದ್ದೀವಿ ಅಂತ ಗೃಹಲಕ್ಷ್ಮಿ ಸ್ಟೇಟಸಲ್ಲಿ ಯಾವುದೇ ರೀತಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಬಂದಿದ್ರೆ ಖಂಡಿತವಾಗ್ಲೂ ನಿಮಗೆ ಹಣ ಬರುತ್ತೆ. ಆದರೆ ಇಲ್ಲಿ ದಿನಕ್ಕೆ ಒಂದು ಲಕ್ಷ ಮಹಿಳೆಯರಿಗೆ ಅಷ್ಟೇ ಆಗ್ತಿರೋದು, ಲಕ್ಷಾಂತರ ಮಹಿಳೆಯರಲ್ಲಿ ಒಂದು ಲಕ್ಷಕ್ಕೆ ಹಾಕಿದ್ರೆ ಎಲ್ಲಿ ಯಾರಿಗೆ ಅಂತ ಬರುತ್ತೆ ಅಲ್ವಾ? ಅದರಿಂದಾಗಿ ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಖಂಡಿತವಾಗ್ಲೂ ಹನ್ನೊಂದನೇ ಕಂತಿನ ಹಣ ಬರುತ್ತೆ. ಹಾಗೆ ಇನ್ನೊಂದು ವಿಷಯ ಏನಪ್ಪಾ ಅಂತ ಅಂದರೆ, ಈಗಾಗಲೇ ಯುವ ನಿಧಿ ಹಣನೂ ಕೂಡ ಇಲ್ಲಿ ಸರ್ಕಾರದವರು ಬಿಡುಗಡೆ ಮಾಡಿದ್ದಾರೆ. ಹಾಗೆ ಪೆಂಡಿಂಗ್ ಯುವ ನಿಧಿ ಪೆಂಡಿಂಗ್ ಹಣನ ಬಿಡುಗಡೆ ಮಾಡಿದ್ದಾರೆ, ಆದರೆ ಹೊಸದಾಗಿ ಯಾವುದೇ ರೀತಿ ಹಣನ ಬಿಡುಗಡೆ ಮಾಡಿಲ್ಲ. ಹಾಗಾದರೆ ಯುವ ನಿಧಿ ಹಣ ಕೊಡ್ತಾ ಇದ್ದಾರೆ, ಹಾಗೆ ಗೃಹಲಕ್ಷ್ಮಿ ಹಣ ಕೊಡೋಕೆ ಏನು ಪ್ರಾಬ್ಲಮ್ಮು, ಪೆಂಡಿಂಗ್ ಹಣ ಅಂತ ನೀವೇನಾದ್ರು ಕೇಳಿದ್ರೆ ಖಂಡಿತವಾಗ್ಲೂ ಪೆಂಡಿಂಗ್ ಹಣನೂ ಕೂಡ ಕ್ಲಿಯರ್ ಮಾಡ್ತಾರೆ. ಆದರೆ ನೀವು ಎಲ್ಲ ರೀತಿಯ ಡಾಕ್ಯು ಡಾಕ್ಯುಮೆಂಟ್ಸ್ಗಳನ್ನು ಕೂಡ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಅದರಿಂದ ನೀವು ಯಾವುದೇ ರೀತಿಯ ಪೆಂಡಿಂಗ್ ಮತ್ತು ಯಾವುದೇ ರೀತಿಯ ಟ್ಯಾಕ್ಸ್ ಪೇ ಏನು ಮಾಡ್ತಿಲ್ಲ ಅಂತ ನೀವು ಆದಾಯ ಇದು ದೃಢೀಕರಣ ಪತ್ರನ ತಗೊಬರ್ಬೇಕು. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ರೇಷನ್ ಕಾರ್ಡ್ಗೂ ಕೂಡ ಅರ್ಜಿನ ತಗೋತಾ ಇದ್ದಾರೆ. ನಿಮ್ದೇನಾದ್ರು ನಲ್ವತ್ತು ಲಕ್ಷ ರೇಷನ್ ಕಾರ್ಡ್ನ ಇಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ, ಅದರಲ್ಲಿ ನಿಮ್ದೇನಾದ್ರು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದ್ರೆ ಮೊದಲಿಗೆ ನೀವು ರೇಷನ್ ಕಾರ್ಡ್ನ ಮಾಡಿಸ್ಕೊಳ್ಳಿ, B P L ration card, ಮತ್ತು ನೀವು ಏನಾದ್ರು ಮಾಡಿ ನೀವು ಗೃಹಲಕ್ಷ್ಮಿ ಹಣನ ಬರೋ ರೀತಿ ಮಾಡ್ಕೋಬೋದು. ಹಾಗೆ ನಿಮ್ಗೆ ಯಾರಿಗಾದ್ರೂ ಹಣ ಬಂದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ನಮಗೆ ಹಣ ಬಂದಿದೆ, Thank you ಅಂತ ತಿಳಿಸಿ, ಯಾಕಂದರೆ ಸರ್ಕಾರಕ್ಕೆ ಅದು ಮುಟ್ಟುತ್ತೆ. ಹಾಗೆ ಯಾರಿಗೆ ಹಣ ಬಂದಿಲ್ಲ, ಎಷ್ಟು ಕಂತಿನ ಹಣ ಬಂದಿಲ್ಲ, ಪೆಂಡಿಂಗ್ ಹಣ ಎಷ್ಟು ಕಂತಿಂದಿದೆ ಅನ್ನೋದು ಕೂಡ ಕಮೆಂಟ್ ಮೂಲಕ ತಿಳಿಸಿದ್ರೆ ಅವ್ರಿಗೆ ತಿಳಿಯುತ್ತೆ. ನೆಕ್ಸ್ಟ್ ನಿಮಗೆ ದುಡ್ಡು ಪೆಂಡಿಂಗ್ ಹಣನ ಹಾಕೋಕ್ಕೆ ಅರೇಂಜ್ ಮಾಡಿದ್ರು ಮಾಡ್ಬೋದು. ಇಲ್ಲಿ ಹಣಕಾಸು ಇಲಾಖೆ ಪ್ರಾಬ್ಲಮ್ ಆಗಿರ್ಬೋದು, ಹಣಕಾಸು ಇಲಾಖೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಈ ಸಲ ಹಣನ ಲೇಟಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye. ಹಾಗೆ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಿದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.